ಬಂದವರಿಗೆ ಮಾತಾಡಕ್ ಬರ್ತಿದ್ದಿಲ್ಲ. ಯಾವ್ದಾರ ಒಂದು ಗ್ರಂಥ ತಗೊಂಬ ಅಂದಿದ್ರು, ಆ ಗ್ರಂಥ ಓದಂತಿದ್ರು. ಅಲ್ಲೇ ಕುಂತಲ್ಲೇ ಹಿಂಗ ಕೈ ಮಾಡ್ತಿದ್ರು. ನಾವೆಲ್ಲ ಅಲ್ಲೇ ಹತ್ರ ಇದ್ವಿ ಒಂದು ವಾರ. ಹಿಂಗ್ ಮಾಡ್ತಿದ್ರು, ಕೈ ಮಾಡ್ತಿದ್ರು. ಆದ್ರೆ ಶರೀರ ನೋವು ಎಂದು ಹೇಳ್ಕೊಳ್ಳಿಲ್ಲ. ಆ ಶರೀರ ನೋವನ್ನು ವ್ಯಕ್ತ ಮಾಡಲಿಲ್ಲ ಯಾರ ಮುಂದೆನೂ. ಬೇಕಾದ್ರೆ ಮಹಾತ್ಮರು ಬಹಳ ದೊಡ್ಡ ದೊಡ್ಡ ಮಹಾತ್ಮರು ಬರ್ತಿದ್ರು, ಗ್ರಂಥ ಕೈಯ ಹಿಡ್ಕೊಂಡ್ ಬರ್ತಿದ್ರು, ಮೂಡ್ತಿದ್ರು, ಓದಂತಿದ್ರು, ಕೈ ಮಾಡಿ ಹೇಳ್ತಿದ್ರು, ಬಾಯಿ ಇರ್ತಿದ್ದಿಲ್ಲ. 21 ದಿವಸ ಅವ್ರ ಸೇವೆ ಯಾವಾಗ ಮಾತಾಡೋ ಸೇವೆ ಮುಗೀತೋ ಅವತ್ತಿನಿಂದ ಅವ್ರು ಏನ್ ಮಾಡಿದ್ರ, ಉಪವಾಸ.
ಇಬ್ಬರು ಬಂದ್ರಪ್ಪ ಮಾತು.
21 ದಿವಸ ಉಪವಾಸ ಇದ್ದು ಏಕಾದಶಿ ದಿವಸ ಏನ್ ಮಾಡಿದ್ರಂದ್ರ ಪ್ರಾಣ ಶ್ವಾಸವನ್ನ ಬಂದ್ ಮಾಡ್ತಾರೆ. ಅಂತ ಮಹಾತ್ಮರು ಕೊನೆವರೆಗೂ ಚಿಂತನೆ ಮಾಡಿದ್ರು. ಏನ್ ಮಾಡಿದ್ರು ಅಂದ್ರೆ ಆಧ್ಯಾತ್ಮ ಚಿಂತನ. ಆಧ್ಯಾತ್ಮ ಚಿಂತನೆ, ಬೆಳಗ್ಗಿನೂ ಚಿಂತನ, ಮಧ್ಯಾಹ್ನ ಚಿಂತನ, ಸಾಯಂಕಾಲ ನೋಡಿರ್ಬೇಕು ತಾವೆಲ್ಲರೂ.
ಏಟಿತ್ತು ಚಾರ್ಜ್? 67 ಇತ್ತನ? ಹಾಂ, 64
ಸಾಯಂಕಾಲ ಹೋದ್ರೂ ಸಹಿತ 2 ತಾಸು ಚಿಂತನೆ ಮಾಡಕ್ ಹಚ್ತಿದ್ರು ಎಲ್ಲರನ್ನು ದರ್ಶನಕ್ಕೆ ಹೋದವ್ರನ್ನ. ಅಂತ ಮಹಾತ್ಮರು, ಅಪರೂಪದ ಮಹಾತ್ಮರು.
75 ಆಗೈತಿ.
ನಮ್ಮ ನಾವು ಬದುಕಿವಲ್ಲ, ಅವರ ಒಂದು ಇದರಲ್ಲಿ ಅವರು ಜೀವಿಸಿದ ಒಂದು ಸಮಯದಲ್ಲಿ ನಾವು ಜೀವಿಸಿಕೊಂಡಿದ್ದೀವಲ್ಲ, ಅಂತ ಭಾಗ್ಯ ನಮ್ಮದು, ಎಲ್ಲರದು ನಮ್ಮ ಭಾಗ್ಯ ಅದು.
ಚಾರ್ಜ್
ಅದಕ್ಕೆ ಇವತ್ತಿನ ದಿವಸ ಅವರ ನುಡಿನಮನ ಕಾರ್ಯಕ್ರಮ ಏನು ಅಂತಂದ್ರ, ಬರೇ ಒಂದಿಷ್ಟು ಫೋಟೋ ಇಟ್ಟು, ಬರೇ ಒಂದಿಷ್ಟು ಪೂಜೆ ಮಾಡಿ, ಒಂದಿಷ್ಟು ಹೂವು ಹಾಕಿ ಅಲ್ಲಿ ಎಲ್ಲರೂ ಭಕ್ತಿ ಭಾವದಿಂದ ನಾವು ಮಾಡ್ತೀವಿ ಕರೆ.
ಕರೆ ಊರನಾರ್ ನೋಡ್ಲಕ್ಕ
ಆದ್ರೆ ಸಾರ್ಥಕ ಬದುಕು ಯಾವಾಗ ಆಗ್ತದೆ ಅಂತಂದ್ರ, ನಮ್ಮ ಸ್ವರೂಪ ಏನು, ಮನುಷ್ಯ ಜನ್ಮಕ್ಕೆ ಬಂದಿದ್ದರ ಪ್ರಯೋಜನ ಏನು ಅಂತ ನಾವು ವಿಚಾರ ಮಾಡಿ ತಿಳ್ಕೊಂಡಾಗ ಮಾತ್ರ ನುಡಿ ನಮನ ಕಾರ್ಯಕ್ರಮ ಸಲ್ಲಿಸಿದಂಗ ಆಗ್ತೈತಿ. ಅವ್ರದ್ದು ಒಂದೇ ಒಂದು ಧ್ಯೇಯ ಅಂತಂದ್ರೆ, ಎಲ್ಲರೂ ಭೂಮಿಗೆ ಮನುಷ್ಯರಾಗಿ ಹುಟ್ಟಿ ಬಂದೀವಿ, ಮನುಷ್ಯರಾದಂಥವ್ರೆಲ್ಲರೂ ಮುಕ್ತಿಯ ಪಥಕ್ಕೆ ಹೋಗ್ಬೇಕು, ಮುಕ್ತಿಯನ್ನು ಪಡ್ಕೋಬೇಕು ಅನ್ನೋದು ಒಂದೇ ಒಂದು ಉದ್ದೇಶ ಅವರು. ಯಾಕಂದ್ರ ನಾವ್ ಯಾವ ಕ್ರಿಮಿಕೀಟಗಳಾಗಿ, ಪಶು ಪಕ್ಷಿಗಳಾಗಿ, ಕಾಡು ಮೃಗಗಳಾಗಿ, ಯಾವುದೇ ಒಂದು ಸಾಕು ಪ್ರಾಣಿಯಾಗಿ ಬಂದಿಲ್ಲ. ಈ ಮನುಷ್ಯ ಜನ್ಮವನ್ನು ತೆಗೆದುಕೊಂಡು ಮೋಕ್ಷದ ದ್ವಾರ ಅಂತ ಕರೀತಾರೆ ಇದಕ್ಕೆ. ಮನುಷ್ಯ ಜನ್ಮ ಅಂದ್ರೆ ಮೋಕ್ಷದ ದ್ವಾರ, ಇದು ಮೋಕ್ಷದ ಬಾಗಿಲು, ಮುಕ್ತಿಯ ಬಾಗಿಲು. ಅದಕ್ಕ ಹೆಚ್ಚೆಚ್ಚು ಪ್ರಯತ್ನ ಎದಕ್ಕೆ ಒತ್ತು ಕೊಡಬೇಕು ಅಂತಂದ್ರ, ನಾವ್ ಯಾವುದೇ ಆಡಂಬರಕ್ಕೆ ನಾವು ಅವಕಾಶ ಕೊಡದೆ ಅವ್ರು ಯಾವ ರೀತಿ ಸರಳವಾಗಿ ಬದುಕಾದ್ರು ಆ ಸರಳತೆಗೆ ನಾವು ಮಹತ್ವ ಕೊಡಬೇಕು. ಅಷ್ಟೇ ಅಲ್ಲ, ಈ ನಮ್ಮ ಶ್ರೀಶೈಲ ಸಿಕ್ಕೇರಿ ಅವರಿಗೆ ಅವರ ಮನಸ್ಸಿನಲ್ಲಿ ಆ ಹೃದಯದಲ್ಲಿ ಆ ಸಿದ್ದೇಶ್ವರಪ್ಪಗಳ ಯಾವಾಗಲೂ ಚಿಂತನೆ ಮಾಡ್ತಿದ್ರು ಅಂತನ್ನುವಂತಹ ಯಾರ್ಯಾರು ಅಂತಂತದ ಕಾರ್ಯಕ್ರಮ ಮಾಡ್ತಿರ್ತಾರ. ಆದ್ರ ಅವರು ಆ ಮಹಾತ್ಮರ ಒಂದು ನುಡಿನಮನ ಕಾರ್ಯಕ್ರಮ ಇಟ್ಕೊಂಡು ಎಲ್ಲರಿಗೂ ಈ ಜ್ಞಾನದ ಮಾರ್ಗದರ್ಶನ ಮಾಡಿಸ್ತಾ ಇದ್ದಾರ. ಅಷ್ಟೇ ಅಲ್ಲ, ನಮ್ಮ ಹಂಸನೂರಿನ ಶಿವಾನಂದ ಮಠದ ಟ್ರಸ್ಟಿಗಳು ಆಗಿದ್ದಾರೆ ಅವರು. ಈಗ 4-5 ವರ್ಷ ಆಯ್ತು, ನಿಮ್ಗೆ ಯಾರಿಗೆ ಊರನ್ನವ್ರಿಗೆ ಗೊತ್ತಾಯ್ತು ಇಲ್ಲ ಗೊತ್ತಿಲ್ಲ, 4-5 ವರ್ಷದಿಂದ ನಮ್ಮ ಟ್ರಸ್ಟಿ ಅವರು. ಅಷ್ಟೇ ಅಲ್ಲ, ಬರೇ ಟ್ರಸ್ಟಿ ಆದ್ರೂ ಉಪಯೋಗ ಇಲ್ಲ, ನನ್ನ ಸೇವೆ ಸಲ್ಲಿಸಿದಂಗೆ ಆಗುದಿಲ್ಲ ಅಂತ ತಿಳ್ಕೊಂಡು ಪ್ರತಿ ವಾರವೂ ಸಹಿತ ಪ್ರತಿ ಮಂಗಳವಾರ ಏನ್ ಮಾಡ್ತಾರಪ್ಪ ಅಂತಂದ್ರ ಆ ನಮ್ಮಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ತರಕಾರಿ ಕಾಯಿಪಲ್ಯವನ್ನು ಕಳಿಸುವಂತ ವ್ಯವಸ್ಥೆ ಒಂದು ವಾರಕ್ಕಾಗುವಷ್ಟು ಪ್ರತಿ ವಾರನೂ ಸಹಿತ ಏನ್ ಮಾಡ್ತಾರ ಅಂತಂದ್ರ ಕಾಯಿಪಲ್ಯ ಕಳಿಸ್ಕೊಡ್ತಾರ. ಕನಿಷ್ಠ ಒಂದು ತಿಂಗಳಿಗೆ 4,000 ರಿಂದ 5 ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ. ಇನ್ನೂ ಹೆಚ್ಚಾಕೋದು ಗೊತ್ತಿಲ್ಲ, ಅಷ್ಟೆಲ್ಲ ಖರ್ಚು ಮಾಡ್ತಾರೆ. ಅಷ್ಟೇ ಅಲ್ಲ, ಮತ್ತೆ ಮಠಕ್ಕೆ ಬಂದಾಗೆಲ್ಲ ಏನ್ ಬೇಕು ಹೇಳ್ರಿ ತಮಗ, ಇನ್ನೊಂದಿಷ್ಟು ಹೆಚ್ಚಿಗೆ ಏನಾರು ಬೇಕಾದ್ರೆ ಹೇಳ್ರಿ, ಏನಾರ ಕಾರ್ಯಕ್ರಮ ಜ್ವಾಳ ಗೋಧಿ ಏನಾದ್ರೂ ಅವಶ್ಯಕತೆ ಇದ್ರೆ ಹೇಳ್ರಿ ಅಂತ ತಿಳ್ಕೊಂಡು ಭೇಟಿ ಆದಾಗೆಲ್ಲ ಕೇಳ್ತಿರ್ತಾರ. ಅಂತ ಯಾರಾದ್ರೂ ಹಿಂಗೆ ತಿಳ್ಕೊಂಡ್ರ ಎಲ್ಲೋ ಅವರು ಎಲ್ಲೋ ಓಡಾಡಿ ತಮ್ಮ ಪ್ರಪಂಚದ ನಿರ್ವಹಣೆ ಮಾಡ್ತಾ ಇರ್ತಾ ಇದ್ರು ಸಹಿತ ಒಂದಿಷ್ಟು ಪುಣ್ಯದ ಕೆಲಸ ಎಲ್ಲರೂ ಮಾಡ್ತಾ ಇದ್ದಾರೆ ಅವರು. ಏನ್ರಿ ಅದು ಯಾರಿಗಂತಂದ್ರ, ಯಾರ ಬಾಯಿಗೆ ಹಾಕಿದ್ರೆ ಅವ್ರ ಹಸಿವು ಹಿಂಗತೈತಿ ಅಂಥವ್ರಿಗೆ ಹಾಕ್ತಾ ಇದ್ದಾರೆ ಅವರು. ಯಾರ ಯಾರ ಹಸಿವಾಗಿರ್ತದಲ್ಲ, ಹಸಿವಾದವರಿಗೆ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರ ಒಂದು ತುತ್ತು ಪ್ರಸಾದ ಕೊಡುವಂತಹ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರ. ಬರೇ ನಮ್ಮ ಮಠ ಅಲ್ಲ, ಅನೇಕ ಕಡೆ ಹೋದಾಗೆಲ್ಲ ಎಲ್ಲೆಲ್ಲಿ ಎಲ್ಲೆಲ್ಲಿ ಪ್ರಚಾರ ಅವ್ರ ಪರಿಚಯ ಆಗ್ಯದಲ್ಲ, ಅಲ್ಲೆಲ್ಲರೂ ಸಹಿತ ಏನ್ ಮಾಡ್ತಾರೆ ಅಂತಂದ್ರ ಅವರು ತಮ್ಮ ಕೈಲಾದ ಮಟ್ಟಿಗೆ ಯಾವುದೇ ಕಾರ್ಯಕ್ರಮ ಇಲ್ಲಿ ಸಲ್ಲಿಸಿ ಬರ್ತಾ ಇದ್ದಾರ. ಅದಕ್ಕ ಇಂಥ ಸದ್ಬುದ್ಧಿ ಯಾವಾಗಲೂ ಅವರಿಗೆ. ನಾವು ಜೀವನದಾಗ ಏನೇನು ಮಾಡ್ತೀವೋ ಗೊತ್ತಿಲ್ಲ, ಆದ್ರೆ ಒಂದು ಕಾರ್ಯ ಏನ್ ಮಾಡ್ಬೇಕಂದ್ರ ಪುಣ್ಯವನ್ನೇ ಮಾಡು, ಪುಣ್ಯವನ್ನೇ ಮಾಡು. ನಿಜಗುಣರು ಏನ್ ಹೇಳ್ಯಾರಂತಂದ್ರ ಹರ ನಡಿವಿಡಿ, ಪುಣ್ಯವನ್ನೇ ಮಾಡ, ಭಗವಂತನ ಪಾದ ಹಿಡಿ, ಮಹಾತ್ಮರ ಸ್ಮರಣೆ ಮಾಡು, ಇದನ್ನ ಹೇಳಿದಾರ. ಅದಕ್ಕ ಅಂತ ಇವತ್ ನೋಡ್ರಿ ಎಲ್ಲರಿಗೂ ಇವೆಲ್ಲ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಅನ್ನದಾಸೋಹ ಎಲ್ಲ ಮಾಡ್ತಾ ಇದ್ದಾರ. ಅದಕ್ಕ ಒಬ್ಬ ವ್ಯಕ್ತಿನ ನಾವು ಗುರುತಿಸ್ಬೇಕಾದ್ರ ಯಾವುದೇ ಒನ್ವೇದಾಗ ಹೋಗ್ಬಾರ್ದಂತ, ಅಥವಾ ಯಾವಾಗಲೂ ಒಂದ ವಿಚಾರದಾಗ ಅವ್ರನ್ನ ಅಳ್ಯಾಕ್ ಹೋಗ್ಬಾರ್ದು. ಅವ್ರದ ಬಹುಮುಖ ಇರ್ತದಲ್ಲ, ಇನ್ನ ಅನೇಕ ತರದ ಮುಖ ಇರ್ತಾವಲ್ಲ, ಆ ಮುಖನು ಗುರುತಿಸ್ಬೇಕು ನಾವು. ಈ ಕಾಳು ಅಂತೀವಿ ನಾವು, ಕಾಳ್ರನ್ನ ಒಂದೇ ತರ ಆಗಿ ನೋಡ್ತಿರ್ತೀವಿ. ಈಗ ನಿಮ್ಗೆಲ್ಲ ಗೊತ್ತು, ಈರಪ್ಪನ ಗೊತ್ತು. ಎಲ್ಲಿದ್ದವ? ಎಲ್ಲಿದ್ದವ? ಕಾಡಿನಲ್ಲಿದ್ದ. ಬರೇ ಪಾಪದ ಕೆಲಸ ಮಾಡ್ತಿದ್ದ ಅವನು. ಎಷ್ಟೋ ಹಳ್ಳಿಗಳಿಗೆ ಪುಣ್ಯದ ಕೆಲಸ ಮಾಡಿದ ಅವನು, ಅಂತ ಅಷ್ಟು ಅದಕ್ಕೆ ಬದುಕಿದ. ಹಂಗ ಪ್ರತಿಯೊಬ್ಬರು ನಾವು ಗೃಹಸ್ಥರಾಗಿರ್ಬೇಕು. ನಾವೆಲ್ಲರೂ ನಮ್ಮ ನಮ್ಮ ಸ್ವಾರ್ಥದ ಬಗ್ಗೆ ನಾವು ವಿಚಾರ ಮಾಡ್ತಿರ್ತೀವಿ. ನಮ್ಮ ಮನೆ, ನಮ್ಮ ಮಕ್ಕಳು, ಬಂಧು ಬಳಗದ ಇಷ್ಟ ವಿಚಾರ ಮಾಡ್ತೀವಿ. ಆದ್ರ ಅದ್ರ ಜೊತೆಗೇನೂ ಸಹಿತ ಅನೇಕ ನಾವು ಬೆಳೆದಿರ್ತಕ್ಕಂಥ ಪಶು ಪಕ್ಷಿ ಕ್ರಿಮಿ ಕೀಟ ಎಲ್ಲ ಬದುಕ್ತಾವು. ರೈತ ಯಾರಿಗೂ ಕೊಟ್ಟಿಲ್ಲ ಅಂತಂದ್ರು ಸಹಿತ ಗೊತ್ತಾಗದೇನೆ ಕೊಟ್ಟು ಬಿಟ್ಟಿರ್ತಾನ. ಏನು ಅಂತಂದ್ರ, ಒಂದ್ 10 ಕಾಳ ಅಲ್ಲಿ ಒಂದು 1000 ಕಾಳು ನೀವು ಬಿತ್ತಿ ಬಂದಿರ್ತಿರಲ್ಲ, ಆ ಎಷ್ಟು ಕ್ರಿಮಿ ಕೀಟಗಳು ತಿಂತಾವು, ಪಶು ಪಕ್ಷಿಗಳು ತಿಂತಾವು, ಪ್ರಾಣಿಗಳು ತಿಂತಾವು, ಗೊತ್ತೈತೆ ನಮಗೆ. ಹಂಗ ಯಾರು ನಿರ್ದಯಿಗಳಿರಂಗಿಲ್ಲ, ಯಾರು ನಿರ್ದಯಿಗಳಿರಂಗಿಲ್ಲ. ಎಲ್ಲರೂ ಸಹಿತ ಒಂದಿಲ್ಲ ಒಂದು ಪುಣ್ಯದ ಕೆಲಸ ಅದು ನಡೀತಿರ್ತದೆ ಅದ್ರ ಮುಖಾಂತರ. ಅದಕ್ಕೋಸ್ಕರ ತಾವೆಲ್ಲರೂ ಇಂತಹ ಎಲ್ಲರೂ ಕೂಡಿ ಅಂತ ಒಬ್ಬ ಶರಣ ಆ ಸಿಕ್ಕೇರಿ ಏನ್ರಿ ಶ್ರೀಶೈಲನಿಗೆ ತಾವೆಲ್ಲರೂ ಪ್ರತಿ ವರ್ಷ ಇದೇ ರೀತಿ ಆಶೀರ್ವಾದ ಮಾಡಬೇಕು.
ಇದಿಲ್ಲ ಈಗ ಜಾಕ್ ಪಿನ್ ಇಲ್ಲ.
ಮತ್ತು ಅವರಿಗೆ ಇನ್ನೂ ಇಂಥ ಒಂದು ಪುಣ್ಯದ ಕೆಲಸ ಮಾಡಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು
ಕೊಡ ಡ್ರಮ್ನಲ್ಲಿ.
ಇಂಥದ್ದೊಂದು ಅಂದ್ರೆ ಪುಣ್ಯ ಮಾಡಿ.